Hi friends, welcome back to Nammakhushi YouTube channel. ನಾನಿವತ್ತು ಶೇರ್ ಮಾಡ್ತಾ ಇರೋ ರೆಸಿಪಿ ಅವರೆಕಾಳು ಬಸ್ಸಾರು. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಸ್ಸಾರು ಅಂದ್ರೇ ನಮ್ಮ karnatakaspecial. ಸೊ ಅವರೆಕಾಳು ಬಸ್ಸಾರಿಗೆ ಫಸ್ಟು ಸುಲಿದಿರೋ ಅವರೆಕಾಳನ್ನ ತೊಗೊಂಡು ಒಂದು ಪಾತ್ರೆಗೆ ಹಾಕಿ ತೊಳ್ಕೊಳ್ಳಿ, ನೀರು ಹಾಕ್ಬಿಟ್ಟು. ಅವರೆಕಾಳು ಚೆನ್ನಾಗಿ ತೊಳ್ಕೊಂಡಾದಮೇಲೆ ಅದರಲ್ಲಿ ಸ್ವಲ್ಪ ಕಸ ಇರುತ್ತೆ, ಸುಲಿದಿದ್ರೂ ಕಸ ಇರುತ್ತೆ, ಅದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಒಂದು ಕುಕ್ಕರಿಗೆ ಹಾಕ್ಕೊಳ್ಳಿ. ಕುಕ್ಕರಿಗೆ ಹಾಕ್ಕೊಂಡು ನಾನು ಒಂದು ಬೌಲಷ್ಟು ಅವರೆಕಾಳು ತೊಗೊಂಡಿದ್ದೆ. ಸೊ ಅದಕ್ಕೆ 2.5 ಕಪ್ಪಷ್ಟು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಿಡೋಣ. ಸೊ ಅದೊಂದು 3-4 ವಿಷಲ್ ಆಗಲಿ. ಅದು ಬೇಯೋ ಅಷ್ಟರಲ್ಲಿ ಇನ್ನೊಂದು ಕಡೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ. ಎಣ್ಣೆ ಕಾದಾದಮೇಲೆ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳಿ. ಇದು ಗ್ರೈಂಡ್ ಮಾಡೋಕ್ಕಲ್ವ, ಸೊ ದೊಡ್ಡದಾಗೆ ಕಟ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಿ. ನಾನು ಒಂದು ಈರುಳ್ಳಿ ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ, 8 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಒಂದು ಜಾರ್ ತೊಗೊಳ್ಳಿ. ಜಾರಿಗೆ ಹುಣ್ಸೆಹಣ್ಣ ನಾನು ಯೂಶ್ವಲಿ ಯಾವಾಗಲೂ ತೊಳೆದೇ ಯೂಸ್ ಮಾಡೋದು, ಕೆಲವೊಬ್ರು ಹಂಗೆ ಹಾಕ್ತಾರೆ. ಹುಣ್ಸೆಹಣ್ಣ ತೊಳೆದ್ಬಿಟ್ಟು ಯೂಸ್ ಮಾಡಿ. ಜೀರಿಗೆ ಜಾಸ್ತಿ ಹಾಕಿ, ಸೊ ಘಮ ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ ಸ್ವಲ್ಪ, ನಾನು ಒಂದು 5 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದಾದಮೇಲೆ ಅದೇನು ನಾವು ಹುರಿದಿಟ್ಕೊಂಡಿರ್ತೀವಲ್ಲ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ಅದನ್ನು ಅದಕ್ಕೆ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಇದು ಗ್ರೈಂಡ್ ಆದಮೇಲೆ ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ ಅವರೆಕಾಳು, ಅದನ್ನು ಒಂದು ಬೌಲಷ್ಟು ತೊಗೊಂಡು ಹಾಕ್ಕೊಳ್ಳಿ. ಅವರೆಕಾಳು ಹಾಕ್ಕೊಂಡು ಕಾಯಿ ಹಾಕಿ. ನಿಮಗೆ ತಿಕ್ನೆಸ್ ಸ್ವಲ್ಪ ಜಾಸ್ತಿ ಬೇಕಂದರೆ ಕಾಯಿ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ತಿಕ್ನೆಸ್ ಬೇಡ ನಮಗೆ ನೀರು ಥರನೇ ಇರಬೇಕು ಅಂತ ಅಂದರೆ ಸ್ವಲ್ಪ ಕಾಯಿ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ನಾನು ಅವರೆಕಾಳು ಬಸ್ಸಾರು ಮಾಡ್ತಾಯಿದ್ದೀನಿ. ನೀವು ಸಬ್ಬಾಕ್ಸಿ ಸೊಪ್ಪು, ನೀವು ಯಾವ ಸೊಪ್ಪಲ್ಲಿ ಬೇಕಾದರೂ ಮಾಡ್ಬೋದು. ಆದರೆ ಪಾಲಕ್ ಸೊಪ್ಪಲ್ಲಿ ಬರಲ್ಲ, ಚೆನ್ನಾಗಾಗಲ್ಲ. ಮೆಂತ್ಯ ಸೊಪ್ಪಲ್ಲೂ ಬರುತ್ತೆ, ಆದರೆ ಕಹಿ ಕಹಿ ಹೊಡೆಯುತ್ತೆ. ನಿಮಗಿಷ್ಟ ಅಂದರೆ ಮಾಡ್ಕೋಬೋದು. ಅದು ಏನು ಬೇಯಿಸ್ಕೊಂಡಿದ್ವಲ್ಲ ಅದ್ರ ನೀರನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಆ ಗ್ರೈಂಡ್ ಮಾಡಿರೋದನ್ನು ಆ ಪಾತ್ರೆಗೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ. ಬಸ್ಸಾರು ನಮ್ಮ ಕರ್ನಾಟಕದಲ್ಲಿ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ? ಕರ್ನಾಟಕ ಫೇವ್ರೇಟ್ ಫುಡ್ ಇದ್ದಾಗೆ ಎಲ್ರಿಗೂ. ನಾವು ಎಣ್ಣೆ ಹುರ್ಕೊಂಡಿರ್ತೀವಲ್ಲ ಅದೇ ಬಾಣಲಿ ತಗೊಳ್ಳಿ. ಅದೇ ಬಾಣಲಿ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕಿ. ಎಣ್ಣೆ ಹಾಕಿ ಸಾಸಿವೆ ಹಾಕಿ, ಸಾಸಿವೆ ಸಿಟ್ಟಾದಮೇಲೆ ಕರ್ಬೇವಿನ ಸೊಪ್ಪು ಹಾಕಿ. ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಿ. ನಾನು ಇದಕ್ಕೆ 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅವರೆಕಾಳು ಗ್ಯಾಸ್ಟ್ರಿಕ್ ಅಂತ ಹೇಳ್ತಾರೆ, ಆದರೆ ಲಿಮಿಟಾಗಿ ತಿಂದರೆ ಏನಾಗಲ್ಲ. ಅದರಲ್ಲೂ ತುಂಬ ಬೆನಿಫಿಟ್ಸ್ ಎಲ್ಲ ಇದೆ ಫ್ರೆಂಡ್ಸ್. ಸೊ ಅವರೆಕಾಳನ್ನ ತಿನ್ನಿ, ಚೆನ್ನಾಗಿರುತ್ತೆ.
ಈರುಳ್ಳಿ ಹಾಕ್ಕೊಳ್ಳಿ. 3 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಚೂರು ಉಪ್ಪು ಹಾಕಿ, ಕಾಳಿಗೆ ಉಪ್ಪು ಹಾಕಿರ್ತೀರಲ್ಲ ಬೇಯುವಾಗ, ಸೊ ಇದಕ್ಕೆ ಜಾಸ್ತಿ ಹಾಕಬೇಡಿ. ಅದೇನು ಒಗ್ಗರಣೆಗೆ ಬೇಕಲ್ಲ, ಅದು ಈರುಳ್ಳಿಗೆಲ್ಲ ತಾಕಬೇಕಂತ ಅಷ್ಟೇ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅವರೆಕಾಳಲ್ಲಿ ಮೆಗ್ನೀಷಿಯಮ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ಕ್ಯಾಲ್ಶಿಯಮ್ ಇರುತ್ತೆ, ಐರನ್ ಕಂಟೆಂಟ್ ಇರುತ್ತೆ. ಸೊ ಇದೆಲ್ಲ ನಮ್ಮ ಬಾಡಿಗೆ ತುಂಬಾ ಇಂಪಾರ್ಟೆಂಟು. ಸೊ ಅವರೆಕಾಳನ್ನ ಆದಷ್ಟು ಸೇವನೆ ಮಾಡಿ. ಸೀಸನ್ ಬಂದಾಗ ತಿನ್ನಬೇಕಲ್ವ, ಇನ್ನು ಯಾವಾಗ ತಿಂತೀರ ಅವರೆಕಾಳು? ಸೊ ತಿನ್ನುವಾಗ ಸ್ವಲ್ಪ ಲಿಮಿಟೆಡಾಗಿ ತಿನ್ನಿ ಅಷ್ಟೆ. ಸೊ ಅದು ಬೆಂದಿರುತ್ತಲ್ಲ, ಆ ಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕಾಯಿ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡ್ತಾ ಇದ್ರೇ ತಿನ್ನಬೇಕಂತ ಅನಿಸುತ್ತೆ ಫ್ರೆಂಡ್ಸ್. ಸೀರಿಯಸ್ಲಿ ನನಗಂತೂ ಬಸ್ಸಾರು, ಕಾಳು, ಮುದ್ದೆ ತುಂಬಾ ಇಷ್ಟ. ಬಸ್ಸಾರು ಮುದ್ದೆ ಹೆಂಗೆ ತುಂಬ ಇಂಪಾರ್ಟೆಂಟು, ಅಷ್ಟೇ ಇಂಪಾರ್ಟೆಂಟು ಕಾಳು ಸಹ. ಕಾಳಿಲ್ಲ ಅಂದರೆ ಬಸ್ಸಾರು ಊಟ ಮಾಡೋಕ್ಕೆ ಆಗಲ್ಲ. ಇವಾಗ ಒಂದು ಚಿಕ್ಕ ಪ್ಯಾನ್ ತಗೊಳ್ಳಿ, ಇದು ಸಾಂಬಾರು ಒಗ್ಗರಣೆಗೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಇಲ್ಲ ನಾವು ಪಾತ್ರೆಯಲ್ಲಿ ಡೈರೆಕ್ಟಾಗಿ ಒಗ್ಗರಣೆ ಹಾಕ್ಕೊಂಡು ಅದು ಬೆಂದಿರುತ್ತಲ್ಲ, ನೀರು ಹಾಕ್ಕೊಳ್ತೀವಿ ಅಂದರೆ ಅದನ್ನು ಹಾಕ್ಕೋಬೋದು, ಈ ಥರನೂ ಮಾಡ್ಬೋದು. ಈ ಥರ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು, ಘಮ ಘಮ ಅಂತಲೂ ಅನ್ನುತ್ತೆ. ಆ ಥರ ಹಾಕೋಕ್ಕೇ ಖುಷಿಯಾಗುತ್ತೆ ನನಗಂತೂ. ಸೊ ಬಸ್ಸಾರು ರೆಡಿ. Thanks for watching. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ಹೇಳಿ ಹೇಗಿತ್ತು ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ.